ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪೆಪೆ ಮೂವಿನ ರಿವ್ಯೂ. ಮೊದಲಿನಿಂದ ತಾವೊಬ್ಬ ಕ್ಲಾಸ್ ಆಕ್ಟರ್ ಎನ್ನುವುದನ್ನು ರುಜುಮಾತು ಮಾಡುತ್ತಾ ಬಂದವರು vinay rajkumar. ನಿಜ, ವಿನಯ್ ಅಭಿನಯದ ಮೊದಲ ಸಿನಿಮಾ ಸಿದ್ಧಾರ್ಥ್. ಆ ನಂತರ ಬಂದ ರನ್ ಆಂಟೋನಿ, ಪುಷ್ಕರ್ ಮಲ್ಲಿಕಾರ್ಜುನಯ್ಯ ನಿರ್ಮಾಣದ 10 ವಿನಯ್ಗೆ ಬೇಕಿದ್ದ ಗೆಲುವನ್ನು ತಂದುಕೊಡಲಿಲ್ಲ. ಆದರೆ ಈ ಚಿತ್ರಗಳ ಮೂಲಕ vinay rajkumar ಅವರಲ್ಲೊಬ್ಬ ಕಲಾವಿದ ಇದ್ದಾನೆ ಎನ್ನುವುದು ಬೆಳಕಿಗೆ ಬಂದಿತ್ತು. ಎಲ್ಲರಂತೆ vinay rajkumar ಕಮರ್ಷಿಯಲ್ ಸಿದ್ಧ ಸೂತ್ರಕ್ಕೆ ಜೋತು ಬೀಳುವವರಲ್ಲ ಎಂಬ ವಿಚಾರ ಕೂಡ ಗೊತ್ತಾಗಿತ್ತು. ಮುಂದುವರೆದು ಅನಂತು ವರ್ಸಸ್ ನುಸ್ರುತ, ಒಂದು ಸರಳ ಪ್ರೇಮಕತೆ ಅಂತಹ ಚಿತ್ರಗಳ ಮೂಲಕ ಪ್ರೇಕ್ಷಕರ ಗಮನ ಸೆಳೆಯುವುದಲ್ಲದೆ ತಮ್ಮ ಅಭಿನಯದ ಅನೇಕರ ಹೃದಯವನ್ನು ಗೆದ್ದ vinay rajkumar ಇವತ್ತು pepe ಮೂಲಕ ಮತ್ತೊಮ್ಮೆ ಎಲ್ಲರನ್ನೂ ಬೆಕ್ಕಸ ಬೆರಗಾಗಿಸಿದ್ದಾರೆ. ಇದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗುತ್ತಿರುವ ಅಭಿಪ್ರಾಯಗಳೇ ಸಾಕ್ಷಿ. ಹೌದು, ಟೈಟಲ್, ಪೋಸ್ಟರ್ ಮತ್ತು ಟೀಸರ್ ಮೂಲಕವೇ ಸದ್ದು ಮಾಡಿದ್ದ ಪೆಪೆಯನ್ನು ಬೆಳ್ಳಿ ಪರದೆಯ ಮೇಲೆ ಇಂದು ಕಣ್ತುಂಬಿಕೊಂಡ ಅನೇಕರು vinay rajkumar ಅವರ ಶ್ರದ್ಧೆ ಭಕ್ತಿಯನ್ನು ಮೆಚ್ಚಿಕೊಂಡಿದ್ದಾರೆ. vinay rajkumar ಆಯ್ಕೆ ಮಾಡಿಕೊಳ್ಳುವ ಕತೆಗಳು ನಿಜಕ್ಕೂ ಚಂದ ಎಂದು ಮೆಚ್ಚಿಕೊಂಡಿದ್ದಾರೆ. ನಿರ್ದೇಶಕ ಶ್ರೀಲೇಶ್ ಎಸ್ ನಾಯರ್ ಅವರು ಕೂಡ ಅನೇಕರು ಕೊಂಡಾಡಿದ್ದಾರೆ. ಫಸ್ಟ್ ಹಾಫ್ ಬೆಂಕಿ. pepe ಚಿತ್ರವನ್ನು ಮೊದಲ ದಿನದ ಮೊದಲ ಶೋನಲ್ಲಿ ನೋಡಿದ ಅಭಿಮಾನಿಯೊಬ್ಬರು ಚಿತ್ರದ ಮೊದಲಾರ್ಧ ಮಾತ್ರ ಬೆಂಕಿ ಎಂದಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಅವರ ಹಿನ್ನೆಲೆ ಸಂಗೀತ ಮತ್ತು vinay rajkumar ಅವರ ಮಾಸ್ ಅವತಾರವನ್ನು ಮೆಚ್ಚಿಕೊಂಡಿದ್ದಾರೆ. ನಿರ್ದೇಶಕ ಶ್ರೀಲೇಶ್ ಎಸ್ ನಾಯರ್ ಅವರ ಚಿತ್ರಕಥೆ ಯಾವ ಇಂಗ್ಲಿಷ್ ಚಿತ್ರಕ್ಕಿಂತ ಕಡಿಮೆ ಇಲ್ಲ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ವಿನಯ್ ಅಭಿನಯಕ್ಕೆ ಮನಸೋತ ಪ್ರೇಕ್ಷಕರು. ಇನ್ನು vinay rajkumar ಅವರ ಸೂಕ್ಷ್ಮವಾದ ನಟನೆ ಎಲ್ಲರ ಚಿತ್ತ ಕದಿಯುತ್ತೆ ಎಂದಿರುವ ಇನ್ನೊಬ್ಬರು ಪ್ರತಿ ಪಾತ್ರಧಾರಿಗಳಿಗೆ ನೀಡಿರುವ ಹಿನ್ನೆಲೆ ಸಂಗೀತ ಪರಿಣಾಮಕಾರಿಯಾಗಿದೆ ಎಂದಿದ್ದಾರೆ. ಅಭಿಷೇಕ್ ಜಿ ಕಾಸರಗೋಡು ಅವರ ಛಾಯಾಗ್ರಹಣ ತುಂಬಾ ಚೆನ್ನಾಗಿದೆ ಎಂದಿದ್ದಾರೆ. pepe ಚಿತ್ರದ ಪ್ಲಸ್ ಪಾಯಿಂಟ್ಸ್: ಚಿತ್ರದ ಎಳೆ, ಚಿತ್ರದಲ್ಲಿನ ಪಾತ್ರಗಳು ಹೆಣೆದ ರೀತಿ, ಚಿತ್ರದ ಕೆಲ ಸಾಹಸ ದೃಶ್ಯಗಳು, ಚಿತ್ರದ ಮಧ್ಯಂತರ, ಚಿತ್ರದ ಹಿನ್ನೆಲೆ ಸಂಗೀತ ಪೆಪೆಯ ಪ್ಲಸ್ ಪಾಯಿಂಟ್ಗಳು ಎಂದಿರುವ ಇನ್ನೊಬ್ಬರು ಚಿತ್ರಕಥೆ ವಿಚಾರದಲ್ಲಿ ಎಡವಿದ್ದಾರೆ ಎಂದಿದ್ದಾರೆ. ಚಿತ್ರದಲ್ಲಿ ಹಾಡುಗಳು ಇರಬೇಕಿತ್ತು ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಲ್ಟ್ ಕ್ಲಾಸಿಕ್ ಸಿನಿಮಾ. ಮತ್ತೆ ಒಬ್ಬರು pepe ಚಿತ್ರ ಕಲ್ಟ್ ಕ್ಲಾಸಿಕ್ ಸಿನಿಮಾ ಎಂದು ಹೊಗಳಿದ್ದಾರೆ. ಪ್ರಮುಖ ನಾಯಕರಿಗಿಂತ vinay rajkumar ಮಾಡಿಕೊಳ್ಳುವ ಕಥೆಯ ಆಯ್ಕೆ ತುಂಬಾ ಚೆನ್ನಾಗಿದೆ ಎಂದಿರುವ ಇವರು ಚಿತ್ರದಲ್ಲಿ ಅಭಿನಯಿಸಿರುವ ಎಲ್ಲರ ನಟನೆ ಮತ್ತು ಕತೆಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೈಕ್ ಮೂವಿ ಅಂತಿದ್ದಾರೆ. ಹೀಗೆ vinay rajkumar ಅವರ ಈ ಹೊಸ ಪ್ರಯತ್ನವನ್ನು ಅನೇಕರು ಮೆಚ್ಚಿಕೊಂಡಿದ್ದಾರೆ. vinay rajkumar ಸೇರಿ ಇಡೀ ತಂಡಕ್ಕೆ ಜೈಕಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುತ್ತಿದ್ದಾರೆ. ಇದಕ್ಕೆಲ್ಲ ಪ್ರತಿಫಲವೆಂತೆ pepe the film hashtag social ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗುತ್ತಿವೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.